ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಇವತ್ತು ನಾವೊಂದು ನಿಮಗೆ ಪವರ್ಫುಲ್ ದೇವಸ್ಥಾನದ ಬಗ್ಗೆ ಮಾಹಿತಿ ನೀಡ್ತಾ ಹೋಗ್ತೀವಿ. ಬೆಂಗಳೂರಿನ ಗವಿಪುರಂನ ಗುಟ್ಟಳ್ಳಿಯಲ್ಲಿರುವ ಕೆಂಪಾಬುದಿ ಕೆರೆ ದಡದ ಮೇಲಿನ ಬೆಟ್ಟದಲ್ಲಿರೋ ದೇವಸ್ಥಾನವೇ ಬಂಡೆ ಮಹಾಕಾಳಿ ದೇವಸ್ಥಾನ. ಬರೋ ಭಕ್ತರು ತಡೆ ಹೊಡ್ಸ್ಕೊಂಡು ಹೋಗ್ತಾರೆ. ಹಾಗಾದ್ರೆ ಇಲ್ಲಿನ ವಿಶೇಷತೆ ಏನು, ಈ ದೇವಸ್ಥಾನದ ಬಗ್ಗೆ ಭಕ್ತರು ಏನ್ ಹೇಳ್ತಾರೆ, ಅವರನ್ನೇ ಮಾತನಾಡಿಸ್ತಾ ಹೋಗ್ತೀನಿ ಬನ್ನಿ. ಏನ್ ಮೇಡಮ್ ಹೆಸರು?
ನನ್ನ ಹೆಸರು ವರಲಕ್ಷ್ಮಿ ಅಂತ.
ಹಾ.
ನಾನು ಸುಮಾರು 20 ವರ್ಷದಿಂದನೂ ಬರ್ತಾ ಇದ್ದೀನಿ. ನಾನು ಚಿಕ್ಕ ಹುಡುಗಿಯಾಗಿರುವಾಗಲೇ ಒಂದು 13-14 ವರ್ಷ ಇರುವಾಗಲೇ ನನ್ನ ತಂದೆ ಕರ್ಕೊಂಬರೋರು ಇಲ್ಲಿಗೆ.
ಹಾ ಹಾ.
ಅವಾಗೆಲ್ಲ ದೊಡ್ಡದೇ ಆಗಿರಲಿಲ್ಲ ದೇವಸ್ಥಾನ, ಸಣ್ಣದಾಗಿತ್ತು ದೇವಸ್ಥಾನ. ಇಲ್ಲೆಲ್ಲ ಖಾಲಿ ಜಾಗಗಳಿರ್ತಾ ಇತ್ತು.
ಹ್ಮ್.
ಒಂಥರ ಪಿಕ್ನಿಕ್ ಥರ ಕರ್ಕೊಂಬರೋರು. ಅವಾಗಷ್ಟು ದೇವ್ರದ್ದು ಭಕ್ತಿ ಗೊತ್ತಾಗ್ತಾ ಇರಲಿಲ್ಲ.
ಹಾ ಹಾ ಹಾ.
ನಾನು ಮದುವೆ ಆದಮೇಲೆ ಮತ್ತೆ ಇಲ್ಲಿಗೆ ದೇವಸ್ಥಾನಕ್ಕೆ ಬರೋದಕ್ಕೆ ಶುರು ಮಾಡಿದೆ.
ಹ್ಮ್.
ಯಾವುದೇ ಒಂದು ನೋವಿರಲಿ, ಯಾವುದೇ ಒಂದು ತೊಂದರೆ ಇರಲಿ, ಮಾಟ ಮಂತ್ರದ ಯಾವುದೇ ಇರಲಿ, ಇಲ್ಲಿಗೆ ಬಂದರೆ ಅಷ್ಟೇ ಶಕ್ತಿ ದೇವತೆ.
ಹ್ಮ್. ಹ್ಮ್.
ನಾನು ನೋಡ್ದಂಗೆ ಈ ಅಮ್ಮ ತುಂಬಾನೇ ಶಕ್ತಿ ದೇವತೆ. ಈ ದೇವಸ್ಥಾನ ಥರ ಎಲ್ಲೂ ಬರಲ್ಲ.
ಹ್ಮ್.
ಗರ್ಭಗುಡಿಲಿ ಫುಲ್ಲು ಆ ಅಮ್ಮನ ಪಾದಕ್ಕೆ ನಾವು ನಮಸ್ಕಾರ ಹಾಕಿ ನೀರು ಹಾಕೊಂಬರೋ ದೇವಸ್ಥಾನ ನನಗೆ ತಿಳಿದಂಗೆ ಎಲ್ಲೂ ನಾನು ನೋಡೇ ಇಲ್ಲ. ಇದು ತುಂಬ ಪ್ರಸಿದ್ಧವಾದ ದೇವಸ್ಥಾನ ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಮತ್ತು ನನಗೆ ಏನೇ ಆಗಲಿ, ಏನೇ ತೊಂದರೆ ಆಗಲಿ, ಏನೇ ನೋವಾಗಲಿ, ಏನೇ ಇದ್ರೂ ಸರಿ, ಈ ದೇವಸ್ಥಾನಕ್ಕೆ ಬಂದು ಈ ಜಾಗದಲ್ಲಿ ಕುತ್ಕೊಂಡು ಆ ಯಮ್ಮನ ದರ್ಶನ ಮಾಡ್ಕೊಂಡು ಹೋದ್ರೆ ಅಷ್ಟು ನನಗೆ ಆರಾಮಾಗುತ್ತೆ.
ಹ್ಮ್. ಹ್ಮ್.
ಈಗಲೂ ನನಗೆ ನನ್ನೆ ಒಂದು ವಾರದಿಂದ ತುಂಬಾನೇ ಹುಷಾರಿಲ್ಲ ನನಗೆ. ಈಗಲೂ ನಾನು ಮಾತಾಡ್ತಾ ಇದ್ದೀನಿ, ನನಗೆ ತಲೆ ಚಕ್ಕರ್ ಇತ್ತು.
ಹಾ.
ಆದರೆ ಈ ದೇವಸ್ಥಾನಕ್ಕೆ ಬಂದು ತಡೆ ಓಡಿಸ್ಕೊಂಡು ಆ ಯಮ್ಮಂದು ನೀರು ಹಾಕ್ಸ್ಕೊಂಡಾದ್ಮೇಲೆ ನನಗೆ ಮೈ ಪೂರ್ತಿ ಹಗುರವಾಗಿದೆ.
ಹ್ಮ್. ಹ್ಮ್.
ಏನೋ ಒಂಥರ ನಾವು ಮತ್ತೆ ನಮ್ಮ ತಾಯಿ ಹೊಟ್ಟೆಲಿ ಹುಟ್ಟು ಬಂದಿದ್ದೀವೇನೋ ಅನ್ನೋ ಒಂದು ಫೀಲ್ ಇದೆ.
ಹ್ಮ್.
ಹಾಗಾಗಿ ಇದು ತಂದೆ ತಾಯಿಗಿಂತ ಹೆಚ್ಚಾಗಿರೋ ತಾಯಿ ತಂದೆ ಅನ್ನೋ ದೇವ್ರು ಇದು.
ಹ್ಮ್.
ಹೇಳ್ಬೇಕಂದ್ರೆ ಶಕ್ತಿ ದೇವತೆ, ಗ್ರಾಮ ದೇವತೆ, ತುಂಬ ಶಕ್ತಿ ಇದೆ, ನಂಬಿದೀವಿ.
ಹ್ಮ್. ಹ್ಮ್. ಹ್ಮ್.
ನಾನು 14 ವರ್ಷದಿಂದ ಬರ್ತಾ ಇದ್ದೀನಿ ಸಣ್ಣ ಹುಡುಗಿ ಅಂತ ಅಂದರೆ ಈಗ ನನಗೆ 47 ವರ್ಷ. 47 ವರ್ಷದಿಂದನೂ ಈ ಅಮ್ಮನ ನೋಡ್ತಾ ಇದ್ದೀನಿ. ತುಂಬ ಶಕ್ತಿ ಇದೆ, ನೆನ್ಸ್ಕೊಂಡಿರೋದನ್ನ ನೆರವೇರಿಸ್ತಾಳೆ. ಮತ್ತು ಯಾವುದೇ ರೀತಿ ಹರಕೆ ಇದ್ರೂ ಸರಿ, ಅವಳಿಗೆ ಹರಕೆ ಮಾಡಿದ್ರಷ್ಟು ಅವಳಿಗೆ ತುಂಬ ಸಂತೋಷ ಆಗುತ್ತೆ. ಮಡ್ಲಕ್ಕಿ ತುಂಬೋದಂದ್ರೆ ಅವಳಿಗೆ ತುಂಬ ಸಂತೋಷ. ಅವಳಿಗೆ ಮಡ್ಲಕ್ಕಿ ಕೊಟ್ಟಷ್ಟು ನಮಗೆ ನೆಮ್ಮದಿ ಇಡ್ತಾಳೆ, ಸುಖ ಶಾಂತಿ ಕೊಡ್ತಾಳೆ, ಆರೋಗ್ಯ ಕೊಡ್ತಾಳೆ. ಈ ದೇವ್ರನ್ನ ನಂಬಿದೀವಿ. ಅದೇ ರೀತಿ ನೀವುಗಳೆಲ್ಲರೂ ನಂಬಿ ಒಂದ್ಸಲ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ಈ ಮಹಿಮೆ ನಿಮಗೆ ಗೊತ್ತಾಗುತ್ತೆ. ಈ ಭೂಮಿ ಮೇಲೆ ನಿಂತ್ಕೊಂಡ್ರೆ ಏನು ಅನ್ನೋದು ನಾನು ಹೇಳ್ತಾ ಇದ್ದೀನಿ, ನನಗೆ ಮೈ ಜುಮ್ ಅಂತ ಇದೆ. ಆ ಶಕ್ತಿ ನಿಮಗೆ ತೋರಿಸುತ್ತೆ. ಖಂಡಿತವಾಗೂ ಶ್ರೀನಗರದಲ್ಲಿರೋ ಬಂಡಿಕಾಳಮ್ಮನ ದೇವಸ್ಥಾನಕ್ಕೆ ದಯವಿಟ್ಟು ನೋಡೋ ಎಲ್ಲರೂ ಬಂದು ಒಂದ್ಸಲ ಭೇಟಿ ಮಾಡಿ, ಈ ದರ್ಶನ ಮಾಡಿ. ಅಮ್ಮನ ಕೃಪೆ, ಅಮ್ಮನ ದಯೆ, ಅಮ್ಮನ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ, ನಿಮ್ಮ ಮೇಲೂ ಇರಲಿ. ನಮಸ್ತೆ.
ನೀವು ಅಂದ್ಕೊಂಡಿದ್ದು ಯಾವುದು ಸಕ್ಸಸ್ ಆಗಿರೋದು?
ಮೇಡಮ್, ನಾನು ಅನ್ಕೊಂಡಿದ್ದೆ ಸುಮಾರಾಗಿದೆ.
ಹ್ಮ್.
ಹುಷಾರಿಲ್ಲ ಅಂತ ಬಂದಿದ್ದೀನಿ. ಇಲ್ಲಿಂದ ಹೋಗ್ಬೇಕಾದ್ರೆ ಹುಷಾರಾಗಿದ್ದೀನಿ.
ಹ್ಮ್.
ಕೋರ್ಟ್ ಕೇಸದಿತ್ತು, ಕೋರ್ಟ್ ಕೇಸದು ಮಾಡಿಕೊಟ್ಟಿದ್ದಾಳೆ.
ಹ್ಮ್.
ಮತ್ತು ಮನೇಲಿ ಏನಾದರೂ ಸಣ್ಣ ಪುಟ್ಟ ಗಲಾಟೆ ಇತ್ತು ಅಂತಂದರೆ ನನಗೆ ತಂದೆ ತಾಯಿ ಇಲ್ಲ, ಈ ಅಮ್ಮನ್ನೇ ತಂದೆ ತಾಯಿ ಅಂದ್ಕೊಂಡು ಬಂದು ಈ ಅಮ್ಮನ ಹತ್ರ ನಾನು ಬೇಡ್ಕೊಂಡಿದ್ದೀನಿ.
ಹ್ಮ್.
ಮನೆಗೆ ಹೋಗೋಷ್ಟರಲ್ಲಿ ಸಾಲು ಆಗಿದೆ. ನಂಬಿ ನೆನ್ಸ್ಕೊಂಡು ಮನಸ್ಸಲ್ಲಿ ಏನೇ ಬೇಡ್ಕೊಂಡ್ರು ಖಂಡಿತವಾಗಿ 100ಕ್ಕೆ 100% ಅವಳು ನೆರವೇರಿಸ್ತಾಳೆ ಅನ್ನೋ ನಂಬಿಕೆ ಇದೆ. ನೆರವೇರಿಸಿದಾಳೆ, ಅದಕ್ಕೆ ನಾನೇ ಸಾಕ್ಷಿ.
ಏನ್ ಮೇಡಮ್ ಹೆಸರು?
ನಾಗರತ್ನ ಅಂತ.
ಹಾಂ, ಎಲ್ಲಿಯವ್ರು ನೀವು?
ನಾವು ಯಲಹಂಕ.
ಹಾಂ, ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ? ಬರ್ತಾ ಇರ್ತೀರಾ ಅವಾಗವಾಗ?
ಇಲ್ಲ, ಇದೆ ಫಸ್ಟ್ ಟೈಮ್.
First time. ಏನು ಅನ್ನಿಸ್ತು ನಿಮ್ಗೆ ದೇವ್ರ ಬಗ್ಗೆ?
ತುಂಬ ಖುಷಿ ಆಯಿತು, ಇಷ್ಟ ಆಯಿತು.
ಹಾಂ ಹಾಂ ಹಾಂ. ಹಾಂ, ಏನಾದ್ರು ಹರಕೆ ಹೊತ್ಕೊಂಡಿದ್ರಾ?
ಇನ್ನು ಇವತ್ತೇ ಅಲ್ವಾ ಬಂದಿರೋದು, ನೆಕ್ಸ್ಟ್ ಟೈಮ್
ಫಸ್ಟ್? ಹಾಂ ಹಾಂ. ಇನ್ನು ಬರಬೇಕು ಅನ್ಸುತ್ತಾ ಅವಾಗವಾಗ?
ಅನ್ಸುತ್ತೆ.
ಹಾಂ ಹಾಂ. ಇರ್ತೀರಾ ಈ ದೇವಸ್ಥಾನಕ್ಕೆ? ಫಸ್ಟ್ ಟೈಮ್ ಬಂದಿರೋದಾ? ಏನು ಅನ್ನಿಸ್ತು ನಿಮಗೆ ದೇವರನ್ನ ನೋಡಿ? ದೇವರನ್ನ ನೋಡಿ ಏನು ಫೀಲ್ ಆಯ್ತು? ಹಾಂ ಹಾಂ. ಬರ್ಬೇಕನ್ಸುತ್ತಾ ಅವಾಗವಾಗ? ಹಾಂ ಹಾಂ. ಏನಾದ್ರು ಹರಕೆ ಹೊತ್ಕೊಂಡ್ರಾ? ಹಾಂ. ಎಲ್ಲಿಂದ ಬಂದಿದ್ದು ನೀವು?
ನಾವು ಮಂಡ್ಯದ.
ಮಂಡ್ಯ. ಯಾರಾದರೂ ಹೇಳಿದ್ರ ಈ ದೇವ್ರ ಬಗ್ಗೆ? ಹೇಗೆ ಗೊತ್ತಾಯ್ತು ನಿಮಗೆ?
ಇಲ್ಲ, ನಮ್ಮ ಬ್ರದರ್ ಬರ್ತಿದ್ರು ಅವಾಗ.
ಬರ್ತಾ ಇದ್ರು. ಹಾಂ ಹಾಂ. ನೀವು ಇವಾಗ ಫಸ್ಟ್ ಟೈಮ್ ಬಂದಿರೋದಾ, ಬರ್ತಾ ಇರ್ತೀರಾ?
First time.
First time. ಏನು ಅನ್ಸುತ್ತೆ ದೇವ್ರನ್ನ ನೋಡಿ?
ಚೆನ್ನಾಗಿದೆ ಫೀಲ್.
ಚೆನ್ನಾಗಿದೆ. ಹಾಂ. ಏನಾದರೂ ಹರಕೆ ಹೊತ್ಕೊಂಡ್ರಾ?
ಆ ಥರ ಇಲ್ಲ.
ಏನಿಲ್ಲ, ಅಷ್ಟು ಕೈ ಮುಕ್ಕೊಂಡು ಹೋಗಿದ್ದು. ಏನು ಮೇಡಮ್ ಹೆಸರು?
ರೇಣುಕಾ ಅಂತ.
ಫಸ್ಟ್ ಟೈಮ್ ಬಂದಿದ್ದ ಈ ದೇವಸ್ಥಾನಕ್ಕೆ?
ಹಾಂ, ಇದು ಫಸ್ಟ್ ಟೈಮ್ ಬಂದು.
ಹಾಂ, ಏನು ಅನ್ನಿಸ್ತು ನಿಮಗೆ?
ಹಾಂ, ಪರವಾಗಿಲ್ಲ. ದರ್ಶನ ಆಗಲಿಲ್ಲ, ಲೇಟ್ ಆಯಿತು ಅಂತ.
ಹಾಂ, ದರ್ಶನ ಮಾಡಿದ್ವಾ?
ಹಾಂ, ಮಾಡಿಲ್ಲ.
ಹಾಂ ಹಾಂ.
ಫಸ್ಟ್ ಫಸ್ಟ್ ನೋಡ್ಕೊಂಡು ಹೋಗೋಣ ಅಂತ ಬಂದೀವಿ.
ಹ್ಞೂ. ಇನ್ನು ಆಮೇಲೆ ಹೋಗ್ತೀರಾ?
ಹಾಂ, ನೆಕ್ಸ್ಟು ನೋಡೋಣ, ನಮ್ಮ ಮಗಳು ನಾವು ಬರೋಣ ಅಂತ ಇದ್ದೀವಿ.
ಹಾಂ ಹಾಂ.
ಒಳ್ಳೇದಾದರೆ ಸಾಕು.
ಇವಾಗ ನಿಮ್ಗೆ ದರ್ಶನ ಸಿಗ್ಲಿಲ್ವಾ?
ಹಾಂ, ಒಳಗಡೆ ದರ್ಶನ ಸಿಕ್ಕಲಿಲ್ಲ.
ಹಾಂ, ಏನಕ್ಕೆ ಟೈಮ್ ಆಯಿತು ಅಂತನಾ?
ಅಲ್ಲೇ ಟೈಮ್ ಆಯಿತು, ಅವರು ಬಂದಿರೋರು ಕರ್ಕೊಂಬಂದಾರಲ್ಲ, ಅವರು ಲೇಟ್ ಆಗುತ್ತೆ ಅಂತ ಹೇಳಿ ಹೊರಟು.
ಅಲ್ಲ? ಹಾಂ ಹಾಂ ಹಾಂ. ಇನ್ನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಲ್ವಾ?
ಅದೇ ವೆಯ್ಟ್ ಮಾಡ್ಬೋದಿತ್ತು, ಅವ್ರು ಬೇರೆ ಅರ್ಜೆಂಟ್ ಕೆಲಸ ಇದೆ ಅಂತ.
ಹಾಂ. ಏನು ಮೇಡಮ್ ಹೆಸರು?
ತೇಜಸ್ವಿನಿ ಅಂತ.
ಬರ್ತಾ ಇರ್ತೀರಾ ನೀವು ಈ ದೇವಸ್ಥಾನಕ್ಕೆ?
ಹಾಂ, ಹೌದು.
ಹ್ಞೂ. ಏನು ನೀವು ಅಂದ್ಕೊಂಡಿದ್ದಾಗಿದೆ?
ಆಗಿದೆ ಅಂದರೆ ಪಾಪು ಆಗಿರಲಿಲ್ಲ.
ಹ್ಞೂ. ಹಾಂ ಹಾಂ ಹಾಂ. ಎಷ್ಟು ವರ್ಷದಿಂದ?
ಆಗ 9 ವರ್ಷ, 9 ವರ್ಷ ಆಯಿತು.
ಹೌದಾ?
ಒಂದು ಹೆಣ್ಣು ಪಾಪು, ಈಗ ಮತ್ತೆ ಪ್ರೆಗ್ನೆಂಟ್.
ಹಾಂ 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 ಹಾಂ.
ಹಾಗಾಗಿ
ಅಂದರೆ ಫಸ್ಟ್ ಬೇಬಿಗೆ ನೀವು ಹರಕೆ ಹೊತ್ಕೊಂಡಿದ್ದಾ?
ಹೌದು.
ಹಾಂ.
ಹಾಗಾಗಿ ಇದು ಮೂರನೇ ಸಲ ನಾನು ಬರ್ತಾ ಇರೋದು.
ಹೌದಾ?
ಫಸ್ಟ್ ಒಂದು ಸರಿ ಬಂದಿದ ತಕ್ಷಣ ಪ್ರೆಗ್ನೆಂಟ್ ಆದೆ.
ಹಾಂ
ಆಮೇಲೆ ಈಗ ಮತ್ತೆ ಕನ್ಸು ಆದಮೇಲೆ ಎರಡನೇ ಸಲ ಬರ್ತಾ ಇರೋದು, ಎರಡನೇ ಪಾಪು.
ಹಾಂ ಹಾಂ ಹಾಂ. ಇಲ್ಲಿ ಅಂದರೆ ಏನು ಹರಕೆ ಹೊತ್ಕೊಂಡಿದ್ರಿ ನೀವು?
ಏನಿಲ್ಲ, ಪಾಪು ಆದರೆ ಬರ್ತಾ ಇರ್ತೀನಿ ಅಂತ ಅಷ್ಟೇ ಅಂದ್ಕೊಂಡಿದ್ದೆ.
ಅಷ್ಟೇ ಹೇಳ್ಕೊಂಡಿದ್ದು.
ಹೌದು.
ಅಂದರೆ ಎಷ್ಟು ಟೈಮಿಗೆ ಕನ್ಫರ್ಮ್ ಆಯಿತು?
ಫಸ್ಟ್ ಟೈಮ್ ಬಂದಿದ್ದು ಒಂದು ತಿಂಗಳಿಗೆ ಕನ್ಫರ್ಮ್ ಆಯಿತು, ಮತ್ತೆ ಬರಲಿಲ್ಲ.
ಕನ್ಫರ್ಮ್ ಆಯಿತು. ಹಾಂ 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 ಹಾಂ.
ಇದು ಎರಡನೇ ಸಲ, ಇದು ಮೂರನೇ ಸಲ.
ಹೌದಾ? ಏನು ಅನ್ನಿಸ್ತು ನಿಮಗೆ ಈ ದೇವರ ಬಗ್ಗೆ?
ಏನಿಲ್ಲ, ಅಂದರೆ ಆಗುತ್ತೆ ಆಲ್ಮೋಸ್ಟ್.
ಹಾಂ, ಅಂದ್ಕೊಂಡಿದ್ದಾಗುತ್ತೆ ಆಲ್ಮೋಸ್ಟು. ಹಾಂ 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 ಹಾಂ.
ಇದು ಫಸ್ಟ್ ಹಾಂ, ಫಸ್ಟ್ ಪಾಪು.
ಇವರು ಫಸ್ಟ್ ಪಾಪುನಾ? ಇವರಿಗೆ ಬಂದ ಹರಕೆ. ಹಾಂ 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 ಹಾಂ.
ಹಾಂ, ಹರಕೆ ಮಾಡ್ಕೊಂಡಿದ್ದು.
ಏನು ಅನಿಸುತ್ತೆ ದೇವ್ರ ಬಗ್ಗೆ ನಿಮಗೆ?
ಒಳ್ಳೆ ಅಭಿಪ್ರಾಯ, ಒಳ್ಳೇದಂದರೆ ತುಂಬಾ ಶಕ್ತಿವಂತ ದೇವರು.
ಹಾಂ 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 ಹಾಂ.
ಹಾಗಾಗಿ
ನೀವೇನು ಹರಕೆ ಕಟ್ಕೊಂಡಿಲ್ಲ, ಇನ್ನು ಬಂದು ಹೋಗ್ತೀನಿ ಅಂತ?
ಹಾಂ, ಏನಿಲ್ಲ, ಅಷ್ಟೇ, ಇನ್ನೇನೂ ಇಲ್ಲ.
ಹಾಂ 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 ಹಾಂ
ಬರ್ತೀನಮ್ಮ, ನಂಬಿಕೆ ಇದೆ, ಬರ್ತೀನಿ ಅಂತ ಅಂದ್ಕೊಂಡಿದ್ದೆ ಅಷ್ಟೇ.
ಹಾಂ ಹಾಂ. ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೀರಾ?
ಇವತ್ತೇ ಫಸ್ಟ್.
ಇವತ್ತೇನಾ? ಎಲ್ಲಿಂದ ಬಂದಿದ್ದು ನೀವು? ಹಾಂ, ಬೆಂಗಳೂರಿಂದನಾ?
ಬೆಂಗಳೂರಲ್ಲಿ.
ನಿಮಗೆ ಅಂದರೆ ಮೊದಲೇ ಗೊತ್ತಿತ್ತಾ ಇದು ತುಂಬ ಫೇಮಸ್ ಇದೆ ಈ ದೇವಸ್ಥಾನ ಅಂತ?
ಗೊತ್ತಿಲ್ಲ ಅಷ್ಟು.
ಗೊತ್ತಿರಲಿಲ್ವಾ? ಮತ್ತು ನಿಮಗೆ
ಏನು ಅನಿಸಿಲ್ಲ, ನೋಡೋಕ್ಕೆ ಚೆನ್ನಾಗಿದೆ.
ಚೆನ್ನಾಗಿದೆ.
ಸ್ಟಾರ್ಟ್ ಆಯ್ತಕ್ಕ?
ಹಾಯ್, ಏನು ನಿಮ್ಮ ಹೆಸರು?
ಹಾಯ್, ನನ್ನ ಹೆಸರು ಸ್ಮಿತಾ, ಇವಳು ಮುಸ್ಕಾನ್, ಇವಳು ಪ್ರಕೃತಿ, ಇವಳು ಕಾವ್ಯ.
ಹಾಂ ಹಾಂ. ಓಕೆ, ಈ ಫಸ್ಟ್ ಟೈಮ್ ಬಂದಿರೋದಾ ಈ ದೇವಸ್ಥಾನಕ್ಕೆ?
ಹಾ, ಫಸ್ಟ್ ಟೈಮ್.
ಹಾಂ. ಬೆಂಗಳೂರವರೇನಾ ಪ್ರಾಪರ್?
ಪ್ರಾಪರ್ ಬೆಂಗಳೂರಲ್ಲ, ನಾವು ನಾರ್ತ್ ಕರ್ನಾಟಕ.
ಹೌದಾ? ನಿಮಗೆ ಹೇಗೆ ಗೊತ್ತಾಯಿತು ಈ ದೇವಸ್ಥಾನ ಫೇಮಸ್ ಇದೆ ಅಂತ? ಯಾರಾದರೂ ಹೇಳಿದ್ರಾ?
ನನ್ನ ಫ್ರೆಂಡ್ ಇದ್ದಾಳಲ್ಲ, ಇವಳು ಜಾಸ್ತಿ ರೀಲ್ಸ್ ನೋಡೋದು, ಅದಕ್ಕೆ ಗೊತ್ತಾಗೋದು ಇವಳಿಗೆ.
ಹಾಂ ಹಾಂ. ಹೌದಾ? ಏನು ಅನ್ನಿಸ್ತು ದೇವರನ್ನು ನೋಡಿ ನಿಮಗೆ?
ಚೆನ್ನಾಗಿ.
ಚೆನ್ನಾಗಿದೆ. ಹ್ಞೂ. ಏನಾದರೂ ಹರಕೆ ಹೊತ್ಕೊಂಡ್ರಾ?
ಇಲ್ಲ.
ಇಲ್ವಾ?
ನಮ್ ಕಡೆ ರೀಚ್ ಆಗೋದಿಲ್ಲ ಅದಕ್ಕೆ.
ಹೌದಾ? ಏನು?
ಅಂದ್ರೆ ಹಾ.
ಹಾಂ ಹಾಂ ಹಾಂ, ಹೌದಾ?
ಹಾ.
ಹಾಂ, ನೀವೇನು ಸ್ಟಡಿ ಮಾಡ್ತಿರೋದಾ?
ಇಲ್ಲ, ಕೆಲಸ ಮಾಡಿ.
ಕೆಲಸ ಮಾಡ್ತಿರೋದಾ? ಇವಾಗ ಏನು ಅನ್ನಿಸ್ತು ಫೀಲ್? ಚೆನ್ನಾಗಿದೆ.
ಚೆನ್ನಾಗೈತೆ, ಅಂದ್ರೆ ಮನ್ಸು ಶಾಂತ ಆಗುತ್ತೆ.
ಹಾಂ ಹಾಂ, ಎಷ್ಟು ವರ್ಷದಿಂದ ನೀವು ಬರ್ತಿದ್ದೀರಾ?
ನಾವು ಇದೇ ಫಸ್ಟ್ ಸತಿ ಬರ್ತಾರೆ, ಇದೇ ಫಸ್ಟ್.
ಇದೇ ಫಸ್ಟ್. ಹಾಂ, ಎಲ್ಲಿ ಅವ್ರು ನೀವು?
ನಾವು ತಿಗಡ್ರಪಾಳ್ಯ.
ಹೌದಾ? ಹೇಗೆ ಗೊತ್ತಾಯ್ತು ನಿಮಗೆ ಈ ದೇವಸ್ಥಾನ ಫೇಮಸ್ ಅಂತ?
ಹಾಂ, ಇಲ್ಲ, ಗೊತ್ತಿತ್ತು.
ಗೊತ್ತು. ಹಾಂ
ಆದರೆ ನಮ್ಗೆ ನಾವು ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದೀವಲ್ಲ, ನಮ್ಗೆ ಟೈಮ್ ಸಿಗ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಹಂಗಾಗಿ ಇವತ್ತು ಬಂದಿದ್ದೀವಿ. ಅಂದ್ರೆ ಶಕ್ತಿಯುತ ಜಾಸ್ತಿ ಅಂತ ಗೊತ್ತು.
ಹಾಂ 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 ಹಾಂ
ಇಲ್ಲೆಲ್ಲ ಯಾವ ಕಾರ್ಯನೂ ಬಂದ್ರೆ ಕಾರ್ಯ ಆಯ್ತದೆ ಅಂತ.
ಹಾಂ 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 ಹಾಂ, ಹಂಗೆ ಗೊತ್ತಾಗಿ ಬಂದ್ರಾ?
ಪಿಕ್ಚರ್ಲೆಲ್ಲ ತೆಗಿತಿದ್ರಲ್ಲ ಶೂಟಿಂಗು, ಆಗ ನೋಡಿ ಗೊತ್ತಾಗಿ ಬಂದಿರೋದು.
ಹಾಂ ಹಾಂ ಹಾಂ. ಏನಾದರೂ ಹರಕೆ ಕಟ್ಕೊಂಡಿದ್ರಾ ನೀವು?
ಹರಕೆ ಕಟ್ಕೊಂಡಿದ್ದೀನಿ. ಇನ್ನು ಮುಂದೆ ಕಾರ್ಯ ಚೆನ್ನಾಗಾದ್ರೆ ಓಕೆ ಆದರೆ ಹಾಂ ಬೇಡ್ಕೊಂತ ಇದ್ದೀನಿ.
ಹಾಂ, ಓಕೆ ಓಕೆ. ಇವಾಗ ಬಂದು ಬೇಡ್ಕೊಂಡು ಹೋದ್ರಾ? ಹಾಂ ಹಾಂ ಹಾಂ, ಓಕೆ ಓಕೆ.
ಅದು ಗೆಟನ್ ಮಾಡಿಕೊಟ್ರೆ ನಾನು ವರ್ಷ ವರ್ಷನೂ ಬರ್ತೀನಿ, ಪ್ರತಿ ಸಲನೂ ಬರ್ತೀನಿ.
ಹಾಂ ಹಾಂ ಹಾಂ, ಓಕೆ. ನೀವು ಒಬ್ಬರೇ ಬಂದ್ರಾ, ಫ್ರೆಂಡ್ಸ್ ಕರ್ಕೊಂಬಂದ್ರಾ?
ಇಲ್ಲ, ಫ್ರೆಂಡ್ಸ್ಗಳೆಲ್ಲ ಅವ್ರೆ.
ಫ್ರೆಂಡ್ಸ್ ಎಲ್ಲ ಬಂದಿದ್ದಾರಾ? ಹಾಂ ಹಾಂ.
ಹಾಂ, ಎಲ್ಲ ಬಂದಾರೆ. ಒಂದು ಹಾಂ, ತುಂಬ ಖುಷಿ ಆಯಿತು.
ಹೇಗೆ ಖುಷಿ ಆಯ್ತಾ ದೇವ್ರನ್ನ ನೋಡಿ?
ಒಂಥರ ಮನಸ್ಸೆಲ್ಲ ತೃಪ್ತಿ ಆಯಿತು, ಒಂಥರ ಚೆನ್ನಾಗಿದೆ.
ಹಾಂ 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 ಹಾಂ, ಹೌದಾ? ಹಾಂ. ಎಷ್ಟು ವರ್ಷದಿಂದ ಬರ್ತಿದ್ದೀರಾ ನೀವು?
ಇದೇ ಫಸ್ಟ್ ಟೈಮ್.
First time. ಏನು ಅನ್ನಿಸ್ತು ನಿಮಗೆ?
ತುಂಬಾ ಬ್ಲೆಸ್ಡ್ ಅನ್ಸ್ತು.
ಹಾಂ ಹಾಂ, ಹ್ಞೂ ಹ್ಞೂ
ತುಂಬಾ ಖುಷಿ ಆಯ್ತು. ಒಂಥರ ಮನ್ಸಿಗೆ ಒಂಥರ ನೆಮ್ಮದಿ ತರ ಇದೆ.
ಹಾಂ ಹಾಂ ಹಾಂ. ಏನಾದರೂ ಹರಕೆ ಹೊತ್ಕೊಂಡ್ರಾ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಹಾಗೆ.
ಹಾ, ಎಲ್ಲರೂ ಹೇಳ್ತಿದ್ರಲ್ಲ ಈ ತರ ಹೋಗಿ ಹೋಗಿ ಅಂತ, ಸರಿ ಅದಕ್ಕೆ ಬಂದ್ವಿ.
ಹಾಂ, ಆಯಿತು. ಈ ದೇವಸ್ಥಾನ ಬಗ್ಗೆ ಯಾರಾದರೂ ಹೇಳಿದ್ರಾ ನಿಮಗೆ?
ಇಲ್ಲಿದ್ದಾರೆ ನಮ್ಮ ಚಿಕ್ಕಮ್ಮ ಅವರು.
ಹಾಂ ಹಾಂ ಹಾಂ
ಇವರು ಒಂದ್ಸತಿ ಬಂದ್ರು, ಇವರು ಇವಾಗ ಕರ್ಕೊಂಡ್ ಬಂದ್ರು ನಮ್ಮನ್ನೆಲ್ಲರನ್ನ.
ಹಾಂ. ಅಂದರೆ ನಿಮಗೆ ಏನಕ್ಕೆ ಬರಬೇಕು ಅನ್ನಿಸ್ತಾ? ಏನು ಹೇಳಿದ್ರು ಅವರು?
ಈ ದೇವಸ್ಥಾನಗಳು ತುಂಬಾ ಚೆನ್ನಾಗಿದೆ ನೋಡೋಕೆ.
ಚೆನ್ನಾಗಿ. ಹಾಂ ಹಾಂ
ಒಂದ್ಸತಿ ಹೋಗ್ಬಿಟ್ಟು ಎಲ್ಲ ನೋಡ್ಕೊಂಡ್ ಬರೋಣ ಅಂತ ಕರ್ಕೊಂಡ್ ಬಂದಿರೋದು.
ಹಾಂ. ಏನು ಅನ್ನಿಸ್ತು ನಿಮಗೆ ಇವಾಗ ಬಂಡೆ ಮಹಾಕಾಳಿ ನೋಡಿ?
ನೋಡಿ ಅನ್ಸಿರೋದು ಅಂದ್ರೆ
ಫಸ್ಟ್ ಟೈಮ್ ಅಲ್ವಾ ಬಂದಿರೋದು?
ಹಾಂ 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 ಹಾಂ
ದೇವಸ್ಥಾನ ನೋಡಿದೀವಿ, ಅಮ್ಮನ್ ನೋಡಿದೀವಿ ಅಷ್ಟೇ.
ಹಾಂ ಹಾಂ. ಓ ಹಾಂ.
ಅದೇ ತೃಪ್ತಿ.
ಬರ್ತಾ ಇರ್ತೀರಾ ಈ ದೇವಸ್ಥಾನಕ್ಕೆ?
ಇಲ್ಲ, ನಾನು ಫಸ್ಟ್ ಟೈಮ್ ಬಂದಿದ್ದೀನಿ.
ಫಸ್ಟ್ ಟೈಮ್ ಬಂದಿದ್ದ? ಹಾಂ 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 ಹಾಂ.
ಪವರ್ಫುಲ್ ಅಂತ ಗೊತ್ತಾಯಿತು, ನೋಡ್ಬೇಕು ಏನಾಗುತ್ತೆ ಅಂತ.
ಅಂದರೆ ಯಾರಾದರೂ ನಿಮಗೆ ಹೇಳಿದ್ರಾ? ಅಂದರೆ ಹೆಂಗೆ ಗೊತ್ತಾಯ್ತು ನಿಮಗೆ ಪವರ್ಫುಲ್ ಅಂತ?
ಅದೇ ನಮ್ಮ ಚಿಕ್ಕಮ್ಮ ಬಂದೋದ್ರು, ಸರಿ ಅದಕ್ಕೆ ನಾವು ಬಂದ್ವಿ.
ಹಾಂ ಹಾಂ. ಏನು ಅನ್ನಿಸ್ತು ನಿಮಗೆ ದೇವ್ರು ನೋಡಿ?
ಪರವಾಗಿಲ್ಲ, ಪವರ್ಫುಲ್ ಆಗಿದೆ.
ಹಾಂ ಹಾಂ.
ಇನ್ನು ಹರಕೆ ಹೊತ್ರೆ ನೆರವೇರಿದ್ರೆ ಪರವಾಗಿಲ್ಲ.
ಏನಾದರೂ ಹರಕೆ ಹೊತ್ಕೊಂಡ್ರಾ? ಹೊತ್ಕೊಂಡಿದ್ದನ್ನು ಹೇಳ್ಬಾರ್ದಂತೆ.
ಹೇಳ್ಬಾರ್ದು, ಹೌದು.
ಹಾಂ, ಹರಕೆ ಹೊತ್ಕೊಂಡು ಬಂದ್ರಾ? ಹ್ಞೂ, ಓಕೆ
ಆದರೆ ನೆಕ್ಸ್ಟ್ ಟೈಮ್ ಹೇಳ್ತೀನಿ.
ಓಕೆ ಓಕೆ ಮೇಡಮ್. ಏನು ಮೇಡಮ್ ಹೆಸರು?
ಶ್ವೇತ.
ಹಾಂ, ಎಲ್ಲಿ ಪ್ರಾಪರ್?
ನಾವಿರೋದು ಪೀಣ್ಯ ಸೆಕೆಂಡ್ ಸ್ಟ್ರೀಟ್.
ಹಾಂ ಹಾಂ ಹಾಂ. ಫಸ್ಟ್ ಟೈಮ್ ಬಂದಿರೋದಾ ನೀವು ಇಲ್ಲಿಗೆ?
ಇಲ್ಲ, ಸೆಕೆಂಡ್ ಟೈಮ್.
ಇಲ್ಲ, ಬರ್ತಾ ಇರ್ತೀವಿ ಅವಾಗ ಅವಾಗ.
Second time.
ಹಾಂ, ಬರ್ತಾ ಇದ್ದೀವಿ.
ಹಾಂ. ಏನು ಅನಿಸುತ್ತೆ ದೇವ್ರ ಬಗ್ಗೆ?
ಹಾಂ, ಏನಿಲ್ಲ, ತುಂಬ ಪವರ್ಫುಲ್ ಇದೆ.
ಹಾಂ ಹಾಂ ಹಾಂ.
ಹಾಂ.
ನೀವು ಬೇಡ್ಕೊಂಡಿದ್ದು ಯಾವ್ದು ಸಕ್ಸಸ್ ಆಗಿರೋದಿದೆಯಾ?
ಹಾಂ, ಇದೆ.
ಹಾಂ ಹಾಂ. ಯಾವ್ದು ಬೇಡ್ಕೊಂಡಿದ್ರಿ?
ನನಗೆ ಕಾಲು ನೋವಿತ್ತು, ಅದು ಬಂದು ಪೂಜೆ ಮಾಡಿಸ್ಕೊಂಡು ಹೋದ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಕಡಿಮೆ.
ಹಾಂ ಹಾಂ ಹಾಂ. ಅಂದರೆ ಎಷ್ಟು ಟೈಮಲ್ಲಿ ಸರಿ ಆಯಿತು?
ಸರಿ ಹೋಯ್ತು ಅಂದರೆ ಅವಾಗ ಕೆಲವ್ರು ಹೇಳ್ತಾರೆ ಅವಾಗವಾಗ ಬಂದುಬಿಟ್ಟು ತಡೆ ಎಲ್ಲ ಓಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ.
ಹಾಂ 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 ಹಾಂ. ನೀವು ತಡೆ ಓಡಿಸಿದ್ರಾ?
ಹ್ಞೂ.
ಹಾಂ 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 ಹಾಂ. ಏನು ಅನಿಸುತ್ತೆ ದೇವ್ರ ಬಗ್ಗೆ?
ನನಗೆ ತುಂಬ ಪವರ್ಫುಲ್ ಇದೆ, ಎಲ್ಲ ಒಳ್ಳೇದಾಗುತ್ತೆ.
ಪವರ್ಫುಲ್. ಹಾಂ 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 ಹಾಂ.
ಏನು ಮೇಡಮ್ ಹೆಸರು?
ರಾಖಿ ಅಂತ.
ಹಾಂ, ಎಲ್ಲಿ ಅವ್ರು ನೀವು?
ನಾವಿಲ್ಲಿ ಬ್ಯಾಂಗ್ಳೂರವ್ರು.
ಬ್ಯಾಂಗ್ಳೂರವರು. ಎಷ್ಟು ಟೈಮಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
5 ವರ್ಷದಿಂದ ಬರ್ತೀವಿ.
5 ವರ್ಷದಿಂದ. ನೀವು ಅಂದ್ಕೊಂಡಿದ್ದೇನು ಒಳ್ಳೇದಾಗಿದೆ?
ಇಲ್ಲ, ತುಂಬ ಚೆನ್ನಾಗಾಯ್ತು. ನಂದು ಹೆಲ್ತ್ ಇಶ್ಯೂ ತುಂಬ ಇತ್ತು.
ಹಾಂ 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 ಹಾಂ
ಇಲ್ಲಿ ಬಂದಮೇಲೆ ತುಂಬ ಚೇಂಜಸ್ ಆಗಿದೆ.
ಹಾಂ ಹಾಂ. ಅಂದರೆ ಎಷ್ಟು ಟೈಮ್ ತಗೊಂಡು ಬೇಗ ರಿಕವರಿ?
ಒಂದು 5 ಶುಕ್ರವಾರ ಅಲ್ಲಿ ನನಗೆ ರಿಸಲ್ಟ್ ಗೊತ್ತಾಯ್ತು.
ಹಾಂ ಹಾಂ. ಅಂದರೆ 5 ಶುಕ್ರವಾರ ಮಿಸ್ ಮಾಡದೆ ಬರ್ತೀರಾ?
ಹಾಂ, ಮುಂಚೆ ಬರ್ತಾ ಇದ್ದೆ, ಈಗ ಸ್ವಲ್ಪ ಮಗಳದು ಸ್ಕೂಲ್ ಗೀಲೆಲ್ಲ ಇದರಿಂದ ಯಾವಾಗ ಟೈಮ್ ಸಿಕ್ಕಿದೆ ಬಂದೇ ಬರ್ತೀನಿ.
ಹ್ಞೂ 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 ಹ್ಞೂ. ಹಾಂ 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 ಹಾಂ. ಆವಾಗ ಬರ್ತೀರಾ? ಹಾಂ. ಏನು ಅನ್ಸುತ್ತೆ ದೇವ್ರ ಬಗ್ಗೆ?
ಇಲ್ಲ, ಇಲ್ಲಿ ಬಂದಮೇಲೆ ತುಂಬ ತುಂಬ ಚಮತ್ಕಾರ ಇದೆ.
ಹಾಂ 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 ಹಾಂ
ಪಾಸಿಟಿವ್ ತುಂಬ ಇದೆ ಇಲ್ಲಿ. ಹೆಲ್ತಿನ ತುಂಬ ಇಂಪ್ರೂವ್ ಆಯಿತು.
ಹಾಂ ಹಾಂ ಹಾಂ. ಬರ್ತಾ ಇರ್ತೀರಾ ನೀವು ಅವಾಗ ಅವಾಗ?
3 ಇಯರ್ಸಿಂದ ಬರ್ತಾ ಇದ್ದೀವಿ.
ಹಾಂ, ನೀವು ಅಂದ್ಕೊಂಡಿದ್ದು ಯಾವ ಸಕ್ಸಸ್ ಆಗಿರೋದು?
ನಾವು ಅಂದ್ಕೊಂಡಿದ್ದೇನು ಅಂತ ಅಂದರೆ ಎಲ್ಲ ಏನು ಪ್ರಾಬ್ಲಮ್ಸ್ ಇಲ್ಲ, ಚೆನ್ನಾಗಿಟ್ಟಿರಮ್ಮ ಅಂತ ಬೇಡ್ಕೋತೀವಿ.
ಹಾಂ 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 ಹಾಂ
ಹಂಗೆ ಇಟ್ಟರೆ ಏನು ಪ್ರಾಬ್ಲಮ್ ಇಲ್ಲ.
ಹಾಂ. ಏನು ಅನ್ಸುತ್ತೆ ದೇವ್ರ ಬಗ್ಗೆ ನಿಮಗೆ?
ದೇವ್ರ ಬಗ್ಗೆ ಏನು ಅನ್ಸುತ್ತೆ ಅಂದರೆ ಪವರ್ಫುಲ್ಲು, ಏನು ಏನಾರು ಕೇಳ್ಕೊಂಡ್ರೆ ಒಳ್ಳೇದಾಗತ್ತೆ.
ಪವರ್ಫುಲ್ ತುಂಬ. ಹ್ಞೂ. ಹಾಂ ಹಾಂ
ಹೋದ್ಸಲ ಮದುವೆಗೋಸ್ಕರ ಫಸ್ಟ್ ಇಲ್ಲೇ ಬಂದಿದ್ದು, ಅವಾಗ್ಲೂ ಎಲ್ಲ ಒಳ್ಳೇದು ಮಾಡಮ್ಮ ಅಂತ ಬೇಡ್ಕೊಂಡಿದ್ದು.
ಹಾಂ ಹಾಂ ಹಾಂ
ಈಗೂ ಬರ್ತಾನೇ ಇರ್ತೀವಿ ಅವಾಗವಾಗ.
ಹಾಂ ಹಾಂ ಹಾಂ. ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
3 ಇಯರ್ಸ್.
3 ಇಯರ್ಸ್. ಏನು ಮೇಡಮ್ ಹೆಸರು?
ಪವಿತ್ರ.
ಹಾಂ, ಎಲ್ಲಿಯವರು ನೀವು?
ಬೊಮ್ಮಸಂದ್ರ, ಅತ್ತಿಬೆಲೆ ನಿಯರ್.
ಹಾಂ ಹಾಂ ಹಾಂ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
1 ಇಯರಿಂದ ಬರ್
ಹಾಂ ಹಾಂ ಹಾಂ. ತುಂಬ ಹೇಗೆ ಅನ್ಸುತ್ತೆ ದೇವ್ರ ಬಗ್ಗೆ ನಿಮಗೆ?
ತುಂಬ ಒಳ್ಳೇದಾಗಿದೆ.
ಹಾಂ ಹಾಂ
ಬಂದಾಗೆಲ್ಲ ಪಾಸಿಟಿವ್ ಫೀಲ್ ಜೊತೆ ಹೋಗಿ
ಹಾಂ ಹಾಂ ಹಾಂ. ನೀವು ಏನಾದರೂ ಅಂದ್ಕೊಂಡಿದ್ದು ಸಕ್ಸಸ್ ಆಗಿರೋದು ಯಾವುದಾದ್ರೂ ಇದೆಯಾ?
ಅಂದ್ಕೊಂಡಿದ್ದು ಸಕ್ಸಸ್ ಆಗಿದೆ.
ಹಾಂ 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 ಹಾಂ
ನಾವು ಸೈಟ್ ತಗೋಬೇಕು ಅಂತಿದ್ವಿ, ತಗೊಂಡಿದ್ವಿ.
ಹಾಂ ಹಾಂ. ಅಂದರೆ ಎಷ್ಟು ಟೈಮಿಂದ ಓಕೆ ಅನ್ನಿಸ್ತು?
ಇಲ್ಲಿ ಬಂದು ಒಂದು 4 ಮಂತ್ಸ್ಗೆಲ್ಲ ತಗೊಂಡು.
4 ಮಂತ್ಸಲ್ಲಿ. ಏನು ನಿಮ್ಮ ಹೆಸರು?
ಸಾಯಿ ಚಂದನ್.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಈ ದೇವಸ್ಥಾನಕ್ಕೆ?
ನಾವು ಫಸ್ಟ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್ ಬಂದಿರೋದಾ? ಎಲ್ಲಿ ಅವರು? ಬ್ಯಾಂಗ್ಳೂರವರೇನಾ?
ಹಾಂ, ಬ್ಯಾಂಗ್ಳೂರ್.
ಹಾಂ. ಏನು ಅನ್ನಿಸ್ತು ನಿಮಗೆ ದೇವ್ರು ನೋಡಿ?
ತುಂಬ ಚೆನ್ನಾಗಿದೆ ಅನಿಸ್ತು.
ಹಾಂ ಹಾಂ ಹಾಂ. ನೀವು ಸ್ಟಡಿ ಮಾಡ್ತಿರೋದಾ?
ಹಾಂ.
ಹಾಂ. ಏನು ಕೇಳ್ಕೊಂಡ್ರಿ ದೇವ್ರ ಹತ್ರ?
ದೇವ್ರ ಹತ್ರ ಒಳ್ಳೆ ಮಾರ್ಕ್ಸ್ ಬರಲಿ ಅಂತ.
ಒಳ್ಳೆ ಮಾರ್ಕ್ಸ್ ಬರಲಿ ಅಂತನಾ?
ಹಾಂ.
ಇನ್ನು ಬರ್ತಾ ಇರ್ಬೇಕು ಅನ್ಸುತ್ತೆ ಅವಾಗ ಅವಾಗ.
ಹಾಂ.
ಹ್ಞೂ. ಏನು ಮೇಡಮ್ ಹೆಸರು?
ಗಿರಿಜಾ.
ಹಾಂ. ಎಲ್ಲಿಂದ ಬಂದಿದ್ದು ನೀವು ಈ ದೇವಸ್ಥಾನಕ್ಕೆ?
ನಮ್ದು ವಿಜಯನಗರ.
ಹಾಂ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಅಂದರೆ ಬರ್ತಾ ಇದ್ದೀನಿ ನಾನು 10-15 ಇಯರ್ಸಿಂದ ಬರ್ತಾ.
ಹಾಂ ಹಾಂ ಹಾಂ.
ಸಂಡೇ ಅಂತ ಸೆಕೆಂಡ್ ಟೈಮ್ ಅಷ್ಟೆ.
Second time. ಹ್ಞೂ. ಏನು ಅನ್ಸುತ್ತೆ ನಿಮ್ಮ ದೇವ್ರ ಬಗ್ಗೆ?
ಚೆನ್ನಾಗಿದೆ ರೀ ಎಲ್ಲ, ಅಂದ್ಕೊಂಡಿದ್ದಾಯಿತು.
ಹಾಂ ಹಾಂ ಹಾಂ. ಏನು ನೀವು ಅಂದ್ಕೊಂಡಿದ್ದು ಏನಾಗಿದ್ದು?
ಮಕ್ಕಳ ಎಜುಕೇಷನು, ಮನೆಯಲ್ಲಿ ಫೈನಾನ್ಸ್ ಪ್ರಾಬ್ಲಮ್ಸು ಏನಾಯಿತು ಸಾಲ್ವ್ ಆಗಿದೆ.
ಹಾಂ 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 ಹಾಂ. ಏನಾದರೂ ಹರಕೆ ಹೊತ್ಕೊಂಡಿದ್ರಾ?
ನಂಬಿಕೆ ಇದೆ. ಹರಕೆ ಅಂತೇನಿಲ್ಲ, ಬಂದಾಗಲೆಲ್ಲ ದರ್ಶನ ಮಾಡ್ಕೊಂಡು ಹೋಗ್ತೀವಿ.
ಹಾಂ. ದರ್ಶನ ಮಾಡಿಸ್ಕೊಂಡು ಹೋಗೋದು. ಹಾಂ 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 ಹಾಂ. ಖುಷಿ ಅನ್ಸುತ್ತೆ ನಿಮಗೆ?
ಹಾಂ, ಖುಷಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಮಂತ್ಲಿ ಒನ್ ಟೈಮ್ ಆದರೂ ಬರ್ತೀರಾ? ಹಾಂ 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 ಹಾಂ.
ಹಂಗೇನಿಲ್ಲ, ಹಿಂಗೆ ಅಕೇಶನ್ಸು, ಬರ್ತ್ಡೇ, ಆ್ಯನಿವರ್ಸರಿ ಹಂಗೇನಾರು ಇದ್ದಾಗ ದರ್ಶನ ಮಾಡ್ತೀವಿ.
ಹಂಗಿದಾಗ ಬರ್ತೀರಾ? Okay okay.
10 ವರ್ಷದಿಂದ ಬರ್ತಾ
ಹಾಂ ಹಾಂ. ಬೆಂಗಳೂರವರೇನಾ ನೀವು?
ಇಲ್ಲೇನ ಸಿಂಗಸಂದ್ರ
ಹಾಂ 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 ಹಾಂ.
ತುಂಬ ಒಳ್ಳೇದಾಗುತ್ತೆ.
ನೀವು ಅನ್ಕೊಂಡಿದ್ದು ಯಾವ್ದು ಈಡೇರಿದೆ?
ಆಗಿದೆ ಆಗಿದೆ, ಆಗಿದೆ, ಅನ್ಕೊಂಡಿದ್ದೆಲ್ಲ ಆಗಿದೆ.
ತುಂಬಾ ಆಗಿದೆ. ಹಾ
ಒಂದ್ ನಂಬಿಕೆ ಅಮ್ಮನ ಮೇಲೆ.
ಹಾ ಹಾ ಅಂದ್ರೆ ಯಾವಾಗ ಬರ್ತಾ ಇರ್ತೀರಾ? ಮಂತ್ಲಿ ಮಂತ್ಲಿ?
ಹಾ, ಬರ್ತಾ ಇರ್ತೀವಿ. ಹಾ, ಮಂತ್ಲಿ ಬರ್ತಾ, ಮಂತ್ಲಿ ಒಂದ್ಸರಿ ಬಂದೇ ಬರ್ತೀವಿ.
ಹಾ, ಅಂದ್ರೆ ಏನಾದ್ರೂ ಸಮಸ್ಯೆ ಆದಾಗ ಹಂಗ್ ಬರ್ತೀರಾ ಇಲ್ಲ?
ಸಮಸ್ಯೆ ಆದಾಗ ಚೆನ್ನಾಗಿದಾಗ್ಲೂ ಬರ್ತೀವಿ, ಸಮಸ್ಯೆ ಆದಾಗ್ಲೂ ಬರ್ತೀವಿ.
ಹಾ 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 ಅನ್ಕೊಂಡಿದ್ದೆಲ್ಲ ಸಕ್ಸಸ್ ಆಗಿದೆ ನೀವು? ಏನ್ ಮೇಡಮ್ ಹೆಸರು?
ವನಿತಾ.
ಹಾ, ಬೆಂಗಳೂರವರೇನಾ ನೀವು?
ಹಾ, ಬ್ಯಾಂಗ್ಳೂರ್.
ಹಾ, ಎಷ್ಟು ಟೈಮಿಂದ ಬರ್ತಿದ್ದೀರಾ ಈ ದೇವಸ್ಥಾನಕ್ಕೆ?
ಇದೊಂದು ಸೆಕೆಂಡ್ ಟೈಮ್ ಅಥವಾ ಥರ್ಡ್ ಟೈಮ್.
ಸೆಕೆಂಡ್ ಟೈಮ್. ಏನ್ ಅನ್ಸುತ್ತೆ ನಿಮಗೆ?
ಚೆನ್ನಾಗಿದೆ temple.
ಹಾ
ಮೊದಲನೇ ದಿವಸ ನಾನು ಇವತ್ತು ಬಂದಿದ್ದು, ನನಗೂ ಹೊರಗೆ ಬರುವಾಗ ಗೊತ್ತಾಗ್ಲಿಲ್ಲ.
ಹಾ ಹಾ ಹಾ
ಅಲ್ಲಿ ಕಾಯಿ ಮಾರೋರ ಹತ್ರ ಕೇಳಿದೆ, ಹೇಗೆ ಹೋಗ್ಬೇಕು, ಏನು ಮಾಡಬೇಕು, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ.
ಹಾ
ಯಾಕೆಂದರೆ ದೇವಿ ದೇವಸ್ಥಾನ ಅಲ್ವಾ, ಸೂಕ್ಷ್ಮವಾಗಿ ನಾವು ಏನೇನಾದರೂ ಎಲ್ಲ ಮಾಡಬೇಕು ಅಂತ.
ಹ್ಮ್ ಹಾ ಹಾ ಹ್ಮ್
ಬಟ್ ಅವರೆಲ್ಲ ಹೇಳಿದ್ರು, ಪಾಪ ತುಂಬ ತಾಳ್ಮೆಯಿಂದ ಮಾರಾಟ ಮಾಡ್ತಾಯಿದ್ರು ಹೇಳಿದ್ರು, ಹೀಗೆ ಹೋಗಿ ಅಲ್ಲೆಲ್ಲ ತಡೆ ಹೊಡಿತಾರೆ, ನಿಮ್ಗೇನಾದರೂ ದೃಷ್ಟಿ ಇದ್ದರೆ ತೆಗಿತಾರೆ, ನಿಮ್ದು ಏನಾದರೂ ತೊಂದರೆ ಇದ್ದರೆ ಕೇಳ್ಕೊಂಡ್ರೆ ಬೇಡ್ಕೊಂಡ್ರೆ ಎಲ್ಲ ಈಡೇರುತ್ತೆ ಅಂತ ಎಲ್ಲ ಅವ್ರು ಹೇಳಿದ್ರು.
ಹಾ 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 ಹ್ಮ್ ಹಾ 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 ಹ್ಮ್ ಹಾ
ಆ ಪ್ರಕಾರ ಮಾಡಿದ್ದೀನಿ. ಅವ್ರು ತುಂಬ ಹೊತ್ತಾಯಿತು, ಹೋಗಕ್ಕೆ ಮನಸ್ಸಿಲ್ಲ, ಇಲ್ಲೇ ಕೂತಿದ್ದೀನಿ.
ಹಾ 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 ಹ್ಮ್
ತಡೆ ಒಡೆಸ್ಕೊಂಡೆ, ತಡೆ ಒಡೆಸಿದೆ. ಆಮೇಲೆ ಮಗಳ ಬಗ್ಗೆ ಭವಿಷ್ಯದ ಬಗ್ಗೆ ಕೇಳಿದೆ, ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯಿತು.
ಹಾ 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 ಹಾ
ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತಿದ್ದೀನಿ, ಹೋಗಕ್ಕೆ ಮನಸ್ಸಿಲ್ಲ, ಹಾಗೆ ಇಲ್ಲೇ ಓಡಾಡ್ತಾ ಇದ್ದೆ ನಾನು.
ಹಾ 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 ಇನ್ನು ಅವಾಗವಾಗ ಬರಬೇಕು ಅನ್ಸುತ್ತಾ ಹೇಗೆ ದೇವರನ್ನ ನೋಡಿ ನಿಮಗೆ?
ಹಾಂ, ಇವತ್ತು ಅನ್ನಿಸಿದ್ಮೇಲೆ, ಇವತ್ತು ಬಂದಮೇಲೆ ಅನ್ನಿಸ್ತಾ ಇದೆ, ಅಟ್ಲೀಸ್ಟ್ ಒಂದು ತಿಂಗ್ಳಿಗೆ ಒಂದ್ಸಲಿನಾದರೂ ಸಮಯ ಮಾಡ್ಕೊಂಡು ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೇಕು.
ಹಾ, ಏನ್ ಮೇಡಮ್ ಹೆಸರು? ಬೆಂಗಳೂರವರೇನಾ?
ಬೆಂಗಳೂರಲ್ಲಿ.
ಹಾ, ಬರ್ತಾ ಇರ್ತೀರಾ ನೀವು ಈ temple ಗೆ?
ಯೂಶಲಿ ಮಂತ್ಲಿ ಒನ್ಸ್ ಬರ್ತಾರೆ.
Monthly once. ಏನ್ ಅನ್ಸುತ್ತೆ ನಿಮಗೆ ದೇವ್ರ ಬಗ್ಗೆ?
ಆ ವೈಬ್ ಹಂಗಿದೆ, ಆ ವೈಬ್ರೇಷನ್ಸ್ ಹಂಗಿದೆ ದೇವ್ರದ್ದು.
ಹಾ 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 ನೀವ್ ಅನ್ಕೊಂಡಿದ್ದು ಯಾವ್ದು ಸಕ್ಸಸ್ ಆಗಿರೋದು?
ನಂಬಿದೀವಿ, ಒಳ್ಳೇದಾಗ್ತಾ ಇದೆ, ಅದಕ್ಕೆ ಬರ್ತಾ ಇದೆ.
ತುಂಬಾ ಆಗಿದೆಯಾ?
ಆಗಿದೆ ಆಲ್ಮೋಸ್ಟ್.
ಹಾ ಹಾ
ಅಂದ್ರೆ ನನ್ನ ಮಗಳು ತುಂಬಾ ಹುಷಾರೆಲ್ಲ ಇರ್ಲಿಲ್ಲ.
ಹಾ ಹ್ಮ್ ಪರವಾಗಿಲ್ಲ.
ಸೊ ಅವಾಗ ಅವಾಗ ಬರ್ತಿರ್ತೀವಿ. ಸೊ ಓಕೆ, ಪರವಾಗಿಲ್ಲ.
ಹಾ, ಅಂದ್ರೆ ನೀವು ಈ ದೇವಸ್ಥಾನಕ್ಕೆ ಹೋಗಿ ತಕ್ಷಣ ರಿಸಲ್ಟ್ ಸಿಗುತ್ತಾ ಹೇಗೆ?
ತಕ್ಷಣ ಅಂದ್ರೆ ಸಿಗುತ್ತೆ ಆಲ್ಮೋಸ್ಟ್.
ಸಿಗುತ್ತೆ. ಹಾ
ಅಲ್ಲಿ ನಂಬಿಕೆ ಇಟ್ಟು ಬೇಡ್ಕೊಂಡಾಗ ಆಗಿದೆ ಡೆಫಿನೆಟ್ಲಿ ಎಷ್ಟೊಂದು ವಿಚಾರಗಳು.
ಹಾ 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 ನೀವು ನಂಬೋ ದೇವರು ಇದೇನಾ ಅಮ್ಮನವರ?
ಅದಕ್ಕೆ ಅದೊಂದು ನಂಬಿಕೆ ಬರ್ತಾ ಇರ್ತೀವಿ. ಹೌದು, ನಾವು ಮಂಡಿ ಮಹಾಕಾಳಿಯಮ್ಮ ತುಂಬಾ ವರ್ಷಗಳಿಂದಾನೇ ಬರ್ತಿದೀವಿ.
ಹಾ ಹಾ ವರ್ಷಗಳು.
ಆಲ್ಮೋಸ್ಟ್ ಒಂದ್ 20 ಇಯರ್ಸ್ ಇಂದ, ನಾನು ಸಣ್ಣ ಮಗು ಇದ್ದಾಗಿಂದಾನು ಬರ್ತಿದ್ವಿ.
ಹಾ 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 ಹಾ
ಸೊ ಈಗ ನನ್ ಮಗಳಿಗೋಸ್ಕರ ಜಾಸ್ತಿ ಬರ್ತಾರೆ.
ಹೌದಾ?
ಆಮೇಲೆ ಇಲ್ಲಿ ತಡೆ ಹೊಡಿಯೋದ್ರಿಂದ, ತಡೆ ಹೊಡೆದಿರ್ತಾರಲ್ಲ, ಅದು ಸ್ವಲ್ಪ ನಮ್ಗೆ ರಿಲೀಫ್ ಸಿಕ್ದಂಗ ಆಗತ್ತೆ.
ಹೌದೌದಾ? ಹಾ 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 ಅಂದ್ರೆ ಬಂದಾಗೆಲ್ಲ ಅದನ್ನ ಮಾಡಿಸ್ತಾ ಇರ್ತೀರಾ ತಡೆ ಹೊಡಿಯೋದು?
ಸೊ ಹಂಗಾಗಿ ತಡೆ ಓಡಿಸ್ತಾ ಇರ್ತೀವಿ.
ಹಾ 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 ಹಾ.